ಹುನಗುಂದ ಟ್ರೈ ಎಂಗಲ್ ಶೇಪ್ನಲ್ಲಿ ಅದು ಬೈಕ್ ಮೇಲೆ 15 ರಾಜ್ಯಗಳನ್ನು 37 ದಿನಗಳಲ್ಲಿ 14,000 ಕಿಲೋಮೀಟರ್ ಕ್ರಮಿಸಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆಯುವಂತೆ ಮಾಡಿದ ಬೆಂಗಳೂರು ಮೂಲದ ಪ್ರೀತಮ್ ಮತ್ತು ಅಪೂರ್ವ. ಹೌದು, ತಮ್ಮ 37 ದಿನಗಳ ಬೈಕ್ ಸವಾರಿ ಮುಗಿಸಿ ನಿನ್ನೆ ರವಿವಾರ ಪಟ್ಟಣದ ಹೊರವಲಯದ ಅಯೋಧ್ಯೆ ಹೋಟೆಲ್ನಲ್ಲಿ ಉಪಹಾರ ಸೇವಿಸಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಪಟ್ಟಣದ ಮಾಜಿ ಜಿಲ್ಲಾ ಪಂಚಾಯತ ಮಾಜಿ ಸದಸ್ಯ ಶಶಿಕಾಂತಗೌಡ ಪಾಟೀಲ್, ವಿಮಾ ಬ್ಯಾಂಕ್ ನಿರ್ದೇಶಕ ಮಂಜು ಆಲೂರ, ತಿರುಪತಿ ಕುಷ್ಟಗಿ, ರಿಯಲ್ ಎಸ್ಟೇಟ್ ಉದ್ಯಮಿ ಸುಭಾಷ್ ಮುಕ್ಕಣ್ಣವರ, ಪಿಕೆಪಿಎಸ್ ನಿರ್ದೇಶಕ ಕುಮಾರ ಘಟ್ಟಿಗನೂರ, ಪ್ರಕಾಶ್ ಶೆಟ್ಟಿ, ರಾವುತಪ್ಪ ಮೇಳಿ ಸ್ವಾಗತಿಸಿದರು. ತಮ್ಮ ಈ ಸಾಹಸದ ಕುರಿತು ಏನು ಹೇಳಿದರು ನೋಡಿ. Honnadhwani Kannada news, ಹುನಗುಂದ.
ಹಲೋ, ನಮಸ್ಕಾರ. ನನ್ನ ಹೆಸರು ಪ್ರೀತಮ್ ಚಂದ್ರಶೇಖರ್ ಅಂತ. ನಾನು ಬ್ಯಾಂಗ್ಳೂರ್ನಿಂದ ಬಂದಿದ್ದೀನಿ. ಹುಟ್ಟಿದ್ದು ಅಲ್ಲೇ ಬ್ಯಾಂಗ್ಳೂರಲ್ಲಿ, ಕರ್ನಾಟಕನಲ್ಲಿ, ಬ್ಯಾಂಗ್ಳೂರ್ ಕರ್ನಾಟಕನಲ್ಲಿ. ಸೊ ನಾನು ಒಂದು ರೈಡ್ ಸ್ಟಾರ್ಟ್ ಮಾಡಿದೆ. ನಾನು, ಇವ್ರ ಹೆಸರು ಅಪೂರ್ವ ಅಂತ, ಇವರು ಬೆಂಗಳೂರು ಕರ್ನಾಟಕ. ನಾವಿಬ್ರು ರೈಡ್ ಸ್ಟಾರ್ಟ್ ಮಾಡಿದ್ವಿ. ನಮ್ದೊಂದು ಬೈಕಿಂಗ್ ಗ್ರೂಪ್ ಇದೆ, ಪಿಸ್ಟನ್ ಫಾರ್ಚೂನ್ ಕ್ಲಬ್ ಅಂತ. ನಾವು ರೈಡ್ ಸ್ಟಾರ್ಟ್ ಮಾಡಿದ್ದು ಬ್ಯಾಂಗ್ಳೂರಿಂದ. ಬ್ಯಾಂಗ್ಳೂರಿಂದ ಇಂಡಿಯಾ ನೋಡ್ಬೇಕು ಅಂತ ಆಸೆ ಇತ್ತು. ಹೋದ ವರ್ಷ ನಾವು ಕನ್ಯಾಕುಮಾರಿಯಿಂದ ಕಾಶ್ಮೀರ, ಕಾಶ್ಮೀರಿಂದ ಕನ್ಯಾಕುಮಾರಿ ಮಾಡಿದ್ವಿ. ಈ ವರ್ಷ ನಾವು ಇಂಡಿಯಾ ಮ್ಯಾಪ್ ಮೇಲೆ ಒಂದು ಟ್ರಯಾಂಗಲ್ ಮಾಡ್ಬೇಕು ಅಂತ ಆಸೆ ಇತ್ತು. ಸೊ ಏನಂದ್ರೆ ಬ್ಯಾಂಗ್ಳೂರಿಂದ ಸ್ಟಾರ್ಟ್ ಮಾಡ್ತೀವಿ, ಕರ್ನಾಟಕ ಬ್ಯಾಂಗ್ಳೂರಿಂದ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿಂದ ಹೊರಟು ಮೊದಲು ವಿಜಯವಾಡ, ವೈಜಾಗ್, ಒರಿಸ್ಸಾ, ಕೋಲ್ಕತ್ತಾ, ಶಿಲಿಗುರಿ, ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ, ತ್ರಿಪುರಾ, ಮೇಘಾಲಯ, ಆಮೇಲೆ ತವಾಂಗ್ ಅಂತ. ಅದಾದ್ಮೇಲೆ ಫಸ್ಟ್ ಸನ್ರೈಸ್ ಆಫ್ ವಿಲೇಜ್ ಅಂತ ಹೇಳ್ತಾರೆ. ಅಂದ್ರೆ ಮೊದಲು ಸೂರ್ಯ ಹುಟ್ಟು ಹಳ್ಳಿ ಇಂಡಿಯಾಗೆ ಅಂತ ಹೇಳ್ತಾರೆ, ಅದು ಡಾಂಗ್ ವ್ಯಾಲಿ ಅಂತ ಹೇಳ್ತಾರೆ. ಅಲ್ಲಿ ಹೋಗಿದ್ವಿ. ಅಲ್ಲಿಂದ ಅದಾದ ನಂತರ ಬಿಹಾರಕ್ಕೆ ಬಂದ್ವಿ. ಬಿಹಾರಿಂದ ಅಯೋಧ್ಯೆ ಹೋದ್ವಿ. ಶ್ರೀರಾಮರ ಮಂದಿರಕ್ಕೆ ಹೋಗಿ ಶ್ರೀರಾಮರ ದರ್ಶನ ಮಾಡಿ, ಅಲ್ಲಿಂದ ಜೈಪುರ್ ಹೋಗಿ, ಜೈಪುರಿಂದ ಗುಜರಾತ್ಗೆ ಹೋಗಿ, ಗುಜರಾತಿಂದ ಮಹಾರಾಷ್ಟ್ರ ಬಂದು, ಮಹಾರಾಷ್ಟ್ರದಿಂದ ಈಗ ಬೆಂಗಳೂರು ಕಡೆ ಹೊರಟಿದೀವಿ. ಮಧ್ಯದಲ್ಲಿ ನನ್ಗೆ ನಮ್ಮ ಸ್ನೇಹಿತರು ಸಿಕ್ಕಿದ್ರು. ಅವರೇ ನನ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಇದನ್ನ ಈ ಮಾತು ಹೇಳಲೇಬೇಕು. ಇಷ್ಟು ರಾಜ್ಯಗಳು ನೋಡ್ಕೊಂಡ್ ಬಂದಿದೀವಿ. ಕಮ್ಮಿ ಅಂದ್ರೆ ಒಂದು ಎಷ್ಟು ಒಂದು ಲೆಕ್ಕ ಹಾಕ್ಲಿಲ್ಲ, ಒಂದು 10ರ ಮೇಲೆ ಅಂತ ರಾಜ್ಯ ಇದೆ, 10-15 ರಾಜ್ಯ ಅಂತ ನೋಡ್ಕೊಂಡ್ ಬಂದಿದೀವಿ. ಎಲ್ಲಾ ಸ್ಟೇಟ್ ಅಲ್ಲಿ ನೋಡಿರೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ನಿಲ್ಸಿ ಮಾತಾಡ್ಸಿ ನಮ್ಮ ಬ್ರೇಕ್ಫಾಸ್ಟ್ ಕೊಡ್ಸ್ಬಿಟ್ರು ಅವರು. ನಾನು ಅದೇ ನನಗೆ ಗೊತ್ತಿಲ್ಲ, ಅವರು ಹೋಗಿ ಬಿಲ್ ಪೇ ಮಾಡ್ಬಿಟ್ಟಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು. ಅಂದ್ರೆ ನಾವು ಹೋಗ್ತಿದೀವಿ ಅಂತ ಹೇಳಿದ ತಕ್ಷಣ ಅವರು ಸ್ನೇಹಿತರನ್ನ ಕರೆದು ನಮ್ಮನ್ನ ಇಂಟರ್ವ್ಯೂ ತಗೊಂಡು, ನಮ್ ಜೊತೆ ಒಂದು ಫೋಟೋ ತಗೊಂಡು, ನಮ್ ಜೊತೆ ಒಂದು 5 ನಿಮಿಷ ಮಾತಾಡಿದ್ರು, ಯೋಗಕ್ಷೇಮ ಕೇಳಿದ್ರು. ನಮ್ಗೆ ತುಂಬಾ ಖುಷಿ ಆಯ್ತು. ಈಗ ಅನ್ಸ್ತದೆ ನಾವು ತವ್ರ ಮನೆಗ್ ಬಂದ್ವಿ ಅಂತ. ಅಂದ್ರೆ ದೇಶ ಎಲ್ಲ ಸುತ್ತಿದ್ರು. ಅಣ್ಣವ್ರು ಹೇಳಿದಾರಲ್ಲ, ಏಳೇಳು ಏನು ನಮ್ಮೂರೇ ನಮಗೆ ಮೇಲು ಅಂತಾರಲ್ಲ, ಹಂಗೆ ಇದು ನಮ್ಮೂರ್ ನಮಗೆ ಮೇಲು. ಆಡೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಎಂದಿಗೂ ಕನ್ನಡ ಅಂತ. ಅದು ತುಂಬಾ ಖುಷಿ ಆಯ್ತು ನಮ್ ಕನ್ನಡದವ್ರು ನಮ್ಮನ್ನೆಲ್ಲ ಮಾತಾಡ್ಸಿ ಇದನ್ನ ಇಂಟರ್ವ್ಯೂ ತಗೊಳ್ತಿರೋದಕ್ಕೆ. ಹಾಗೆ ಈ ರೈಡ್ ಅನ್ನ ನಾವು 13,500 ಕಿಲೋಮೀಟರ್ ಇದುವರೆಗೂ ಓಡಿಸಿದೀವಿ. ಬೆಂಗಳೂರು ರೀಚ್ ಆಗೋಷ್ಟರಲ್ಲಿ 14,000 ಕಿಲೋಮೀಟರ್ ಆಗುತ್ತೆ. 37ನೇ ದಿನ ನಮ್ದಿದು. ಇದು ನಾವು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ಅಪ್ಲೈ ಮಾಡ್ತಾ ಇದೀವಿ. ಸೊ ನಾವೇ ಮೊದಲನೇ ವ್ಯಕ್ತಿ ಅಂತ ಹೇಳ್ಬೋದು. ನಾವಿಬ್ರೇನೆ ಮೊದಲು ಪ್ರಯತ್ನ ಪಟ್ಟಿರೋದು ಈ ಸರ್ಕ್ಯೂಟ್ ನ. ಯಾಕಂದ್ರೆ ಇದನ್ನ ಈ ಬೆಂಗಳೂರಿಂದ ಸ್ಟಾರ್ಟ್ ಮಾಡಿ ಇಷ್ಟು ಸಾವಿರ ಕಿಲೋಮೀಟರ್ ಒಂದೇ ಸ್ಟ್ರೆಚ್ ಅಲ್ಲಿ ಯಾರು ಓಡಿಸೋದಿಲ್ಲ. ನಾವು ಮೊದಲೇ ಅವರು ಸ್ಟಾರ್ಟ್ ಮಾಡಿದೀವಿ. ನಮ್ಮ ರೆಕಾರ್ಡ್ ಯಾರಾದ್ರೂ ಬ್ರೇಕ್ ಮಾಡಿದ್ರೆ ನೆಕ್ಸ್ಟ್ ಅವ್ರು ಆಗ್ಬೋದು. ಸೊ ಅಟ್ ಪ್ರೆಸೆಂಟ್ ಈಗ ನಾವು ಮೊದಲೇ ಅವರು ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀವಿ. Thank you so much. ಆಮೇಲೆ ನನ್ನ ಎಲ್ಲಾ ಹಿರಿಯರಿಗೂ ಇಲ್ಲಿ ತುಂಬಾ ಸರ್.
ಇದು ಮೊದಲೇ ಬಾರಿ ರೀ? ಇದು ಮೊದಲೇ ಬಾರಿ ರೈಟ್?
ಇದು ಈ ಸರ್ಕ್ಯೂಟ್ ಮೊದಲನೇದು. ಹಾ, ಹೋದ ವರ್ಷ ಏನ್ ಮಾಡಿದ್ವಿ, ಕನ್ಯಾಕುಮಾರಿಯಿಂದ ಸ್ಟಾರ್ಟ್ ಮಾಡಿ ಕಾಶ್ಮೀರ್ಗೆ ಹೋಗಿ, ಕಾಶ್ಮೀರಿಂದ ಲಡಾಖ್ ಅಂತ ಬರುತ್ತೆ, ಆ ರೀಜನ್ ಎಲ್ಲ ಸುತ್ಕೊಂಡು ಮತ್ತೆ ಕನ್ಯಾಕುಮಾರಿಗೆ ಹೋಗಿ ಎಂಡ್ ಮಾಡಿದ್ವಿ. ಅದು 10,000 ಕಿಲೋಮೀಟರ್ 28 ದಿವಸ ಮಾಡಿದ್ವಿ. ಸೊ ಅದು ಅಷ್ಟೇನೆ, ನಾವು 13 ಜನ ಸ್ಟಾರ್ಟ್ ಮಾಡಿದ್ವಿ. 13 ಜನ ನಾವಿಬ್ರೇ ಕಂಪ್ಲೀಟ್ ಮಾಡಿದ್ದು. ಅಂದ್ರೆ ಅದು ಅನ್ಕೊಂಡಿದ್ದು ಪ್ಲಾನ್ ಪ್ರಕಾರ ಮತ್ತೆ ಅನ್ಕೊಂಡಿದ್ದ ಕಿಲೋಮೀಟರ್ನ ಕವರ್ ಮಾಡಿದ್ದು ನಾವಿಬ್ರೇನೆ. ಈ ಸರಿನೂ ನಮ್ ಜೊತೆ ಇನ್ನೂ ನಮ್ ಸ್ನೇಹಿತರು ಬಂದಿದ್ರು. ಅಂದ್ರೆ ಅವರು ಈ ಪೂರ್ತಿ ಮಾಡ್ಬೇಕು ಅಂತ ಬಂದಿರ್ಲಿಲ್ಲ. ಒಂದು ಸಣ್ಣ ರೀಜನ್, ಅದು ಸೆವೆನ್ ಸಿಸ್ಟರ್ಸ್ ಅಂತಾರೆ, ಏಳು ಅಕ್ಕ ತಂಗಿರು ಅಂತಾರೆ ಆ ಏಳು ರಾಜ್ಯಗಳನ್ನ. ಆ ಕಡೆ ಮಣಿಪುರ, ನಾಗಾಲ್ಯಾಂಡ್, ಮಿಜೋರಾಮ್, ಆ ನಮ್ಮ ಭಾರತ ಮಾತೆಯ ಕೈ ಇದೆಯಲ್ಲ ಆ ಕಡೆ, ಅದನ್ನ ಏಳು ಸೆವೆನ್ ಸಿಸ್ಟರ್ಸ್ ಅಂತಾರೆ. ಅದನ್ನ ಅವ್ರ ಮುಗಿಸ್ಕೊಂಡು ಅವ್ರು ಹೊರಟ್ರು. ನಾವು ಅದ್ರ ಜೊತೆಲಿ ಪೂರ್ತಿ ಇಂಡಿಯಾ ಮೇಲೆ ಒಂದು ಟ್ರಯಾಂಗಲ್ ಮ್ಯಾಪ್ ಹಾಕಿದೀವಿ. ನಾ ಅದನ್ನ ತೋರಿಸ್ಬೋದು ನಿಮ್ಗೆ ಯಾವ ತರ ಬರುತ್ತೆ ಅಂದ್ರೆ, ಮ್ಯಾಪ್ ಅಲ್ಲಿ ನೋಡ್ಬೇಕಂದ್ರೆ ನೋಡ್ಬೋದು. ಈ ರೀತಿಯಾಗಿ ಬೆಂಗಳೂರಿಂದ ಸ್ಟಾರ್ಟ್ ಮಾಡಿ ಈ ರೀತಿ ಹೋಗಿ ಇದೆಲ್ಲ ಪೂರ್ತಿ ಇದು ನೋಡಿ, ಇಲ್ಲಿಂದ ಗುಜರಾತ್, ಗುಜರಾತಿಂದ ಬ್ಯಾಂಗ್ಳೂರ್. ಇದನ್ನ ಟ್ರಯಾಂಗಲ್ ಅಂತಾರೆ. ಇದು ಒಂದು ಟ್ರಯಾಂಗಲ್. ಸೊ ಇದನ್ನ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ಗೋಲ್ಡನ್ ಟ್ರಯಾಂಗಲ್ ಅಂತಾರೆ, ಚಿನ್ನದ ಟ್ರಯಾಂಗಲ್ ಅಂತ ಹೇಳ್ತಾರೆ. ಸೊ ಇದನ್ನ ಮಾಡ್ತಿದೀವಿ. ಸೊ ಹೆಮ್ಮೆನೂ ಆಗ್ತಾ ಇದೆ, ಅದ್ರ ಜೊತೆ ಇವೆಲ್ಲ ಸಿಕ್ಕಿದ್ದು ಇನ್ನೂ ಖುಷಿ ಆಗ್ತದೆ. ಒಂಥರ ಹೇಗಂದ್ರೆ ಈಗ ಮೊಸರನ್ನದಲ್ಲಿ ಬಾದಾಮಿ ಸಿಕ್ದಾಗೆ, <laughs> ಗೋಡಂಬಿ ಬಾದಾಮಿ ಸಿಕ್ದಾಗೆ. <laughs> ಸೊ ತುಂಬಾ ಖುಷಿ ಆಯ್ತು. Thank you so much sir, ನಿಮ್ ಎಲ್ಲರಿಗೂ thank you so much sir. Thank you sir. ಹಾ,
ನಗರದ ಸೋದರ ಮತ್ತು ಸೋದರಿಯರು ಮತ್ತು ಅವರ ಸಂಗಡಿಗರು ನಮ್ಮ ರಾಜ್ಯದಿಂದ, ತೆಲಂಗಾಣದಿಂದ ನಾಗಾಲ್ಯಾಂಡು, ಆಮೇಲೆ ಗುಜರಾತ್, ನೇಪಾಳ ಹಾಗೂ ಮಹಾರಾಷ್ಟ್ರ ಈ ಎಲ್ಲ ರಾಜ್ಯ ಸುತ್ತಿ ಇವತ್ತು ಅವರು ಮರಳಿ ನಮ್ಮ ಬೆಂಗಳೂರು ನಗರಕ್ಕೆ ಕನ್ನಡಿಗರು, ಅವರು ಕೂಡ ನಮ್ಮ ಕನ್ನಡಿಗರು ಈ ಒಂದು ಸಾಹಸಕ್ಕೆ ಮತ್ತು ಅವರು 13,500 ಕಿಲೋಮೀಟರ್ ಸಾಹಸ ಮಾಡಿದ್ದಾರೆ. ಈ ಒಂದು ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಇಂಥ ಒಂದು ಕ್ರೀಡಾ ಮನೋಭಾವನೆ ಉಳ್ಳವರಿಗೆ ನಾವೆಲ್ಲರೂ ಕರ್ನಾಟಕ ಜನತೆ ಮತ್ತು ಹುನಗುಂದ ನಗರದ ಜನತೆ ಅವರಿಗೆ ನಮ್ಮ ಶುಭಾಶಯಗಳನ್ನು ಕೋರುತ್ತಾ ಅವರ ನಗರಕ್ಕೆ, ತಮ್ಮ ನಗರಕ್ಕೆ ಹೋಗಲೆಂದು ಶುಭ ಕೋರುತ್ತೇವೆ.
Thank you. Okay, ತುಂಬಾ ಊರು ಎಲ್ಲ ಸುತ್ತಿದೀವಿ. ಬಟ್ ಒಂದು 6-7 ದಿವಸದಿಂದ ಒಳ್ಳೆ ಊಟ ಅನ್ನೋ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಗುಜರಾತಿಂದ ಬಂದ್ವಿ ನಾವು, ಖಾರ ಉಪ್ಪು ಹುಳಿ ಖಾರ ತಿನ್ನೋರು, ಅವ್ರು ಸ್ವಲ್ಪ ಸಿಹಿ ತಿನ್ನೋರು ಜಾಸ್ತಿ. ಆಮೇಲೆ ನಾವು ನಾನ್ ವೆಜಿಟೇರಿಯನ್, ಅವರು ವೆಜಿಟೇರಿಯನ್. ಸೊ ಹಾಗಾಗಿ ನಮ್ಗೆ ಊಟ ಅಡ್ಜಸ್ಟ್ ಆಗಿರಲಿಲ್ಲ. ಇವತ್ತು ಅಯೋಧ್ಯೆ ಅಂತ ಹೋಟೆಲ್ ಬಂದಿದೀವಿ, ಉಡುಪಿ ಅಯೋಧ್ಯೆ ಅಂತ. ನಾವು ನಮ್ಮ ಒಂದು ಗುರಿ ಇದ್ದಿದ್ದು ಸಹ ಅಯೋಧ್ಯೆ ರಾಮನ್ನ ನೋಡ್ಬೇಕು ಅಂತ ಈ ಟ್ರಿಪ್ ಅಲ್ಲಿ.
ನಾವು ಮಿಸ್ ಮಾಡದೆ ಅಯೋಧ್ಯೆ ರಾಮ ದರ್ಶನ ಮಾಡ್ಕೊಂಡು ಓಡ್ಬೇಕಾದ್ರೆ ಕೊನೆಗೆ ಹೋಗೋದಕ್ಕೆ ಮುಂಚೆ ಅಯೋಧ್ಯೆನಲ್ಲಿ ಬಂದು ಊಟ ಮಾಡಿ ಹೋಗ್ತಿದೀವಿ. ಇದು ಒಂದು ಹೆಮ್ಮೆ ಅಂತ ಹೇಳ್ಬೋದು. ಊಟ ತುಂಬಾ ಚೆನ್ನಾಗಿತ್ತು. Thank you so much. ಅದು 37ನೇ ದಿವಸ, 37 ದಿವಸ 14,000 ಕಿಲೋಮೀಟರ್. ಸೊ ಹಾಗೆ.